ಹಾಯ್ ಗೆಳೆಯರೇ, ಹಾಗೂ ನಮ್ಮ Preetham vehicles YouTube channel ಕೂಡ ಸುಸ್ವಾಗತ. ಗೆಳೆಯರದು Maruti Suzuki Swift Dzire V D I vehicles second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೆರಡು ಐತಿ. ಸೆಕೆಂಡ್ ಓನರ, ಇನ್ನು ತೊಗೊಳಾರ್ನು ಥರ್ಡ್ ಓನರ. ವೆಹಿಕಲ್ಸ್ ಕರ್ನಾಟಕ ಪಾಸಿಂಗ್ ಐತಿ. ಪ್ರೈಜ್ನಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ವೆಹಿಕಲ್ಸ ಖರೀದಿ ಮಾಡ್ಕೋಬೋದು. ಮತ್ತು ಈ ವೆಹಿಕಲ್ಸ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ವಿಡಿಯೋ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಆದಷ್ಟು ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿರಿ. ಅದೇ ರೀತಿ ನಿಮ್ಮ ಭೀ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ದ ವಿ ಡಿ ಐದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ, ಸೆಕೆಂಡ್ ಓನರ. ಪ್ರೈಸ್ ಗೆಳೆಯರೆ ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ ಖರೀದಿ ಮಾಡ್ಕೋಬೋದು ಗೆಳೆಯರೇ. ಗೆಳೆಯರಿದು Brezza Z D I plus, ಇದು ಕೂಡ ವೆಹಿಕಲ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ, ಸೆಕೆಂಡ್ ಓನರ, ಇನ್ನು ತೊಗೊಳಾರ್ನು ಥರ್ಡ್ ಓನರ. ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ ಮತ್ತು ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಗೆಳೆಯರ, ಈ ವೆಹಿಕಲ್ಸ್ಗೆ ಲೋನ್ ಕೂಡ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ಕೂಡ ತೊಗೊಳೋರ್ದವ್ರು ತೊಗೋಬೋದು. ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ ಎರಡು ಸಾವಿರದ ಹದಿನೆಂಟರ ಮಾಡಲ್ ಗಾಡಿಗೆ. ನೀವು ತೊಗೊಂಡ್ರೆ ನಿಮ್ಗೆ ಗೆಳೆಯರು ಯಾರು ತೊಗೊಳೋರ್ದ್ರೆ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗಾದ್ರು ಯೂಸ್ ಆಗಲಿ. ಮತ್ತು ಇದು Brezza Z D I plus ಅದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. Mahindra Bolero L X vehicles second hand ಮಾರಾಟಕ್ಕಿದೆ. ಕರ್ನಾಟಕ ಪಾಸಿಂಗ್ ಐತಿ. ಎರಡು ಸಾವಿರದ ಒಂಬತ್ತು ಮಾಡಲ್ ಐತಿ ಮತ್ತು ಈಗ ಇದು ಆರನೇ ಓನರ, ಇನ್ನು ತೊಗೊಳೋರು ನೀವು ಏಳನೇ ಓನರ. ಈ ಗಾಡಿ ರೀಡಿಂಗ್ ನೋಡೋದಾರ ಒಂದು ಲಕ್ಷದ ಅರವತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ ಮತ್ತು ಡೀಸೆಲ್ ಇಂಜನ್ ಬರ್ತೈತಿ. ಪೇಪರ್ಸ ರನ್ನಿಂಗ್ ಅದಾವ. ಈ ಮಹೇಂದ್ರ ಬೊಲೆರೋ ಎಲ್ ಎಕ್ಸ್ದ ಪ್ರೈಸ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸು ಕೂಡ ಖರೀದಿ ಮಾಡ್ಕೋಬೋದು. ಮಾರುತಿ ಸುಜುಕಿ ಕಂಪ್ನಿಯ WagonR V X I vehicles second hand ಕೊಡೋದೈತಿ. ಎರಡು ಸಾವಿರದ ಎಂಟು ಮಾಡಲ್ ಐತಿ, ಐದನೇ ಓನರ, ಇನ್ನು ತೊಗೊಳೋರು ನೀವು ಆರನೇ ಓನರ. ಕರ್ನಾಟಕ ಪಾಸಿಂಗ್ ವೆಹಿಕಲ್ಸ್ ಐತಿ.
ಗಾಡಿ ರನ್ನಿಂಗ್ ನೋಡಿದ್ರೆ ಒಂದು ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಎಫ್ ಸಿ ಮತ್ತು ಇನ್ಸೂರೆನ್ಸ್ ಫ್ರೆಶ್ ಐತಿ. ಎಕ್ಸಲೆಂಟ್ ಗುಡ್ ಕಂಡೀಷನ್ ಐತಿ ವೆಹಿಕಲ್ಸ. ಲೊಕೇಶನ್ ಕುಂದಾಪುರ. ಇದು ವ್ಯಾಗ್ನರ್ದ ಪ್ರೈಸ್ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ. WagonR V X I vehicles ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. Maruti Suzuki Swift Z D I second hand vehicles ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಕರ್ನಾಟಕ ಪಾಸಿಂಗ್ ಐತಿ. Second owner, sorry, first owner. ಏನು ತೊಗೊಳಾರ ನೀವು ಸೆಕೆಂಡ್ ಓನರ. ಅರವತ್ತೈದು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಗುಡ್ ಕಂಡೀಷನ್ ಐತಿ ವೆಹಿಕಲ್ಸ. ಕಸ್ಟಮರ್ ಗಾಡಿ ಐತಿ. ಪ್ರೈಸ್ ಆರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಶೋರೂಮ್ ಹಿಸ್ಟ್ರಿ ಕೂಡ ಈ ವೆಹಿಕಲ್ಸ್ ಅವೈಲೇಬಲ್ ಐತಿ. ಮತ್ತು ಈ ವೆಹಿಕಲ್ಸ್ಗೆ ಲೋನ್ ಕೂಡ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ಕೂಡ ತೊಗೊಳೋದ್ರ ತೊಗೋಬೋದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಗೆಳೆಯರದು ಗೆಳೆಯರದು Swift Z X I second hand ಇದು ಕೂಡ ವೆಹಿಕಲ್ಸ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಅಕ್ಟೋಬರ್ ಐತಿ. ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ಗಾಡಿ ಕಿಲೋಮೀಟ್ರ್ ನೋಡಿದ್ರೆ ಒಂದು ಲಕ್ಷ ಆಜು ಬಾಜು ಓಡೈತಿ. ಇನ್ಸೂರೆನ್ಸ್ ಫೆಬ್ರವರಿ ತನ ಏನ ರನ್ನಿಂಗ್ ಐತಿ ಮುಂದಿನ ವರ್ಷ. ಮತ್ತು ನೀವು ಮೂರನೇ ಓನರ, ಏನು ತೊಗೊಳೋರು ನಾಲ್ಕನೇ ಓನರ, ಸಾರಿ, ಮೂರನೇ ಓನರ್ ಗಾಡಿ ತೊಗೊಳೋರು ನಾಲ್ಕನೇ ಓನರ. ಗೆಳೆಯರ, ಶೋರೂಮ್ ಮೇಂಟೆನೆನ್ಸ್ ಐತಿ. No replacement, no accident, diesel engine vehicles ಐತಿ. Swift Z X I plus price ಏನು ಹೇಳ್ಯಾರಪ್ಪ ಅಂದ್ರೆ ಆರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಲೋನ್ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ತೊಗೊಳೋರು ತೊಗೋಬೋದು. ಕರ್ನಾಟಕ ಪಾಸಿಂಗ್ ವೆಹಿಕಲ್ಸ್ ಐತಿ. Mahindra Bolero Power Plus S L E vehicles second hand ಮಾರಾಟಕ್ಕಿದೆ. K ಹದಿನಾರು ಪಾಸಿಂಗ್ ಐತಿ. ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ. ಸಿಂಗಲ್ ಓನರ. ಇನ್ ತೊಗೊಳಾರ್ನು ಸೆಕೆಂಡ್ ಓನರ. ತೊಂಬತ್ತೆಂಟು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಮತ್ತು ಡೀಸೆಲ್ ಇಂಜಿನ್ ಬರ್ತೈತಿ. ನಾಲ್ಕು ಟೈರ್ ಕಂಡೀಷನ್ ಅದಾವ. ಪೇಪರ್ಸ್ ರನ್ನಿಂಗ್ ಅದಾವ. ಗೆಳೆಯರೇ, ಈ ವೆಹಿಕಲ್ಸ್ ಕೂಡ ಲೋನ್ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ತೊಗೊಳೋದ್ರ ಈ ವೆಹಿಕಲ್ಸ್ ತೊಗೋಬೋದು. ಮತ್ತು Bolero pickup, sorry, Bolero power vehicles ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಪ್ರೈಸ್ ಗೆಳೆಯರೇ, ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ.
Maruti Suzuki Omni vehicles second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾರು ಎಂಟು ಹದಿನೇಳು ಮಾಡಲ್ ಐತಿ. ಸಿಂಗಲ್ ಓನರ್ ಐತಿ ಮತ್ತು petrol engine vehicles, good condition, Karnataka passing ಐತಿ. ಪೇಪರ್ಸ ರನ್ನಿಂಗ್ ಅದಾವ. ಲೊಕೇಶನ್ ಮಾನ್ಯ ಅಂತ ಹೇಳ್ಯಾರ. ಆ ಊರಾಗ ಈ ವೆಹಿಕಲ್ಸ್ ನೋಡಾಕ ಸಿಗ್ತೈತಿ. ತೊಗೊಳೋರ್ದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಈ ಒಮಿನಿ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಒಮಿನಿದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕ್ಕೈತಿ. Swift Z X I vehicles second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಪೆಟ್ರೋಲ್ ಇಂಜನ್ ಆಕ್ಕೈತಿ. ಕೆ ಹದಿನೈ ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ಮತ್ತು ಐವತ್ತೆಂಟು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ನಾಲ್ಕು ಟೈರ್ ಕಂಡೀಷನ್ ಅದಾವ. ಸ್ಮೂತ್ ಇಂಜನ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. Swift Z I X vehicles ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಈ ವೆಹಿಕಲ್ಸ್ ಖರೀದಿ ಮಾಡ್ಕೋಬೋದು. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ವೆಹಿಕಲ್ಸ ಖರೀದಿ ಮಾಡ್ಕೋಬೋದು ಗೆಳೆಯರೇ. Maruti Suzuki Swift Dzire V D I vehicles second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ ಗೆಳೆಯರಿದು. ಸೆಕೆಂಡ್ ಓನರ, ಏನು ತೊಳಾರು ಥರ್ಡ್ ಓನರ. ಎಪ್ಪತ್ತ್ಮೂರು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. Very nice car, diesel engine ಬರ್ತೈತಿ ಮತ್ತು ಶೋರೂಮ್ ಹಿಸ್ಟ್ರಿ ಕೂಡ ಅವೈಲೇಬಲ್ ಐತಿ ಗೆಳೆಯರೇ. ಟೈರು ನಾಲ್ಕು ಟೈರ್ ತೊಂಬತ್ತು ಪರ್ಸೆಂಟ್ ಅದಾವ. ಆಲ್ ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಸ್ಮೂತ್ ಇಂಜನ್ ಐತಿ. ಕರ್ನಾಟಕ ಪಾಸಿಂಗ್ ವೆಹಿಕಲ್ಸ್ ಐತಿ. ನೀವು ತೊಗೋತೀವಂದ್ರೆ ಏಜೆಂಟ್ರ ಸರ್ವಿಸಿಂಗ್ ಸಹ ಎಲ್ಲ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಇದು Swift Dzire V D I ಇದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ವೆಹಿಕಲ್ಸ್ ತೊಗೋಬೋದು. ಮತ್ತು ನಿಮ್ಗೆ ಲೋನ್ ಮ್ಯಾಗ ಕೂಡ ಅವೈಲೇಬಲ್ ಐತಿ. ಲೋನ್ ಮಾಡಿ ತೊಗೊಳೋರ್ದು ತೊಗೊಳ್ರಿ ಗೆಳೆಯರೇ. ವಿಡಿಯೋ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. Mahindra pickup Bolero second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ನಾಲ್ಕು ಐತಿ ಗೆಳೆಯರ. ಇದ್ರ ಪ್ರೈಸ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ನಾಲ್ಕು ಟೈರ್ ಹೊಸದವ, ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಮತ್ತು ಈ ಬೊಲೆರೋ ಪಿಕಪ್ ಅದ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ, ವಿಡಿಯೋ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ.
ಗೆಳೆಯರಿದು Maruti Suzuki Ertiga V D I vehicles second hand ಕೊಡೋದೈತಿ. ಇದು ಕೂಡ ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ. ಸೆಕೆಂಡ್ ಓನರ, ಏನು ತೊಗೊಳೋರು ಥರ್ಡ್ ಓನರ. ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ರೇಟ ಐದು ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಗೆಳೆಯರು, ಇದು ಕೂಡ ಲೋನ್ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ತೊಗೊಳೋದ್ರೆ ಎರ್ಟಿಗಾ ಲೋನ್ ಮ್ಯಾಗ ತೊಗೋಬೋದು. ಕರ್ನಾಟಕ ಪಾಸಿಂಗ್ ವೆಹಿಕಲ್ಸ್ ಐತಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಗೆಳೆಯರದು ಕೂಡ Tata A C vehicles second hand ಮಾರಾಟಕ್ಕಿದೆ. ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. ಸೆಕೆಂಡ್ ಓನರ, ಡೀಸೆಲ್ ಇಂಜಿನ್ ಬರ್ತೈತಿ. ನಾಲ್ಕು ಟೈರ್ ಕಂಡೀಷನ್ ಅದಾವ, ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ರೇಟ್ ಗೆಳೆಯರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಪ್ರೈಸ್ ಐತಿ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಗೆಳೆಯರದು Maruti Suzuki Alto eight hundred V X I vehicles second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ. ಸಿಂಗಲ್ ಓನರ, ಎಂಬತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಇನ್ಶೂರೆನ್ಸ್ ಫಸ್ಟ್ ಪಾರ್ಟಿ ಐತಿ. ಗೆಳೆಯರು, A C, power steering, power window, centre lock, A B S ಐತಿ. A B S, dual air bag ಐತಿ. ಲೆದರ್ ಸೀಟ್ ಕುಚಿಂಗ್ ಐತಿ. ಗೆಳೆಯರೇ, ಮ್ಯೂಸಿಕ್ ಸಿಸ್ಟಮ್ ಐತಿ. ಆ ಟೋಟ್ಲಿ ಹೇಳ್ಬೇಕಾರೆ ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ, ಎಕ್ಸಲೆಂಟ್ ಗುಡ್ ಕಂಡೀಷನ್. ಗೆಳೆಯರದ Alto eight hundred V X ಐದು ಪ್ರೈಸ್ ಮೂರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಈ ವೆಹಿಕಲ್ಸ್ ಕೂಡ ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಕರ್ನಾಟಕ ಪಾಸಿಂಗ್ ಐತಿ. Maruti Suzuki Ertiga V D I vehicles second hand ಮಾರಾಟಕ್ಕಿದೆ. ಕರ್ನಾಟಕ passing ಐತಿ. ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. ಮೂರನೇ ಓನರ, ಏನು ತೊಗೊಳೋರು ನೀವು ನಾಲ್ಕನೇ ಓನರ. ತೊಂಬತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಕಲರ್ ಸಿಲ್ವರ್ ಐತಿ. ಡೀಸೆಲ್ ಇಂಜಿನ್ ಬರ್ತೈತಿ. ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಲೊಕೇಶನ್ ಪುತ್ತೂರ. ಟೈರ್ ಗುಡ್ ಕಂಡೀಷನ್ ಅದಾವ. ಎ ಸಿ, ಪವರ್ ಸ್ಟೇರಿಂಗ್ ಐತಿ, ಪವರ್ ವಿಂಡೋ ಐತಿ, ಸೆಂಟರ್ ಗೇರ್ ಲಾಕ್ ಐತಿ, ಮ್ಯೂಸಿಕ್ ಆಂಡ್ರಾಯ್ಡ್ ಸಿಸ್ಟಮ್ ಐತಿ. ಗೆಳೆಯರ, ವೆಹಿಕಲ್ಸ್ ಗುಡ್ ಕಂಡೀಷನ್ ಐತಿ. Excellent, no replacement, no accident, no dent, scratch, all documents update ಆಗಿದಾವ. ಇದು ಎರ್ಟಿಗಾ ವಿ ಡಿ ಐ ಪ್ರೈಸ್ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ನಿಮ್ಗೆ ಎರ್ಟಿಗಾ ವಿ ಡಿ ಐ ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸು ಕೂಡ ಖರೀದಿ ಮಾಡ್ಕೋಬೋದು. ಈ ವೆಹಿಕಲ್ಸ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ತೊಗೊಳ್ರಿ.
Mahindra Bolero Camper vehicles second hand ಮಾರಾಟಕ್ಕಿದೆ. ಎರಡು ಸಾವಿರದ ಹದಿಮೂರು ಐತಿ, ಸಿಂಗಲ್ ಓನರ. ಏನು ತೊಗೊಳಾರ್ನು second owner. Two wheel drive ಐತಿ. ಮತ್ತು ಗೆಳೆಯರೆ, ಡೀಸೆಲ್ ಇಂಜಿನ್ ಬರ್ತೈತಿ. ಎ ಸಿ, ಪವರ್ ಸ್ಟೇರಿಂಗ್ ಐತಿ. Vehicles is many good condition. ಇದು ಮಹೀಂದ್ರ ಬೊಲೆರೋ ಕ್ಯಾಂಪರ್ದ ಪ್ರೈಸ್ ಐದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಎರಡು ಸಾವಿರದ ಹದಿಮೂರು ಮಾಡಲ್ ಗಾಡಿ ಐತಿ ಗೆಳೆಯರು. ಇದು ಕೂಡ ವೆಹಿಕಲ್ಸ್ ಲೋನ್ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ತೊಗೊಳೋದ್ರ ಈ ವೆಹಿಕಲ್ಸ್ ಕೂಡ ಲೋನ್ ಮ್ಯಾಗ ತೊಗೋಬೋದು. ಇಲ್ಲಪ್ಪ ಅಂದ್ರೆ ಫುಲ್ ಅಮೌಂಟ್ ಕಟ್ಟಿ ತೊಗೋತೀವಿ ಅಂದ್ರೆ ಫುಲ್ ಅಮೌಂಟ್ ಕಟ್ಟಿ ಖರೀದಿ ಮಾಡ್ಕೋಬೋದು, ಏನೂ ಅಭ್ಯಂತರ ಇಲ್ಲ. ಈ ಬೊಲೆರೋ ಕ್ಯಾಂಪರ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಯ್ ಗೆಳೆಯರೇ, Maruti Suzuki Ertiga V D I vehicles second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೆರಡು ಎಂಡ್ ಐತಿ, ಐದನೇ ಓನರ. ಒಂದು ಲಕ್ಷದ ಮೂವತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಡೀಸೆಲ್ ಇಂಜಿನ್ ಬರ್ತೈತಿ. ಲೊಕೇಶನ್ ಉಡುಪಿ. ಫ್ರೆಶ್ ಇನ್ಶೂರೆನ್ಸ್ ಐತಿ ಗೆಳೆಯರೇ. ಟೈರ್ ಎರಡು ಟೈರ್ ಫ್ರೆಶ್ ಅದಾವ, ಎರಡು ಟೈರ್ ಮೂವತ್ತು ಪರ್ಸೆಂಟ್ ಅದಾವ. A C, power steering, power window, centre gear lock, music system ಐತಿ, ಟಚ್ ಸ್ಕ್ರೀನ್ ಐತಿ, ರಿವರ್ಸ್ ಕ್ಯಾಮ್ರಾ ಐತಿ. ಆಲ್ ಸಿ ನ್ಯೂ ಕವರ್ ಅಂತ ಹೇಳ್ಯಾರ. Seat cushion cover excellent, good condition vehicles ಐತಿ. ಪೇಪರ್ಸ್ ಎಲ್ಲ ಅಪ್ಡೇಟ್ ಮಾಡ್ಯಾವ ಅಂತ ಹೇಳ್ಯಾರ. ಇದು ಎರ್ಟಿಕಾದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ಮಾಲ್ ನೆಗೋಷಿಯಲ್ ಆಕೈತಿ. ಎರ್ಟಿಗಾ ವಿ ಡಿ ಐ ಎರಡು ಸಾವಿರದ ಹನ್ನೆರಡು ಮಾಡಲ್ ಯಾರು ತೊಗೊಳೋದ್ರ ತೊಗೋಬೋದು. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. Maruti Suzuki WagonR V X I vehicles second hand ಮಾರಾಟಕ್ಕಿದೆ. K ಹತ್ತೊಂಬತ್ತು ಪಾಸಿಂಗ್ ಐತಿ. ಎರಡು ಸಾವಿರದ ಹತ್ತು ಮಾಡಲ್ ಐತಿ. ಈ ವೆಹಿಕಲ್ಸ್ ಬರೀ ಗೆಳೆಯರು ನಲವತ್ತೆಂಟು ಸಾವಿರ ರನ್ನಿಂಗ್ ಐತಿ. ನಾಲ್ಕು ಟೈರ್ ಕೇಸಿಂಗ್ ಕಂಡೀಷನ್ ಅದಾವ. ಮತ್ತು ನಾಲ್ಕನೇ ಓನರ, ಇನ್ನು ತೊಗೊಳೋರು ನೀವು ಐದನೇ ಓನರ. ಇದು ವ್ಯಾಗನರ್ ಪ್ರೈಸ ಎರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ವ್ಯಾಗನರ್ ವೆಹಿಕಲ್ಸ ಖರೀದಿ ಮಾಡ್ಕೋಬೋದು ಗೆಳೆಯರೇ. ವಿಡಿಯೋ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ ಮತ್ತು ನೀವು ಕೂಡ ವಿಡಿಯೋ ಪೂರ್ತಿ ನೋಡಿರಿ ಗೆಳೆಯರು. ಇದು ಕೂಡ Maruti Suzuki company new model Swift Dzire V D I vehicles ಕೊಡೋದೈತಿ. ಎರಡು ಸಾವಿರದ ಹದಿನೆಂಟು ಎಂಡ್ ಮಾಡಲ್ ಐತಿ. ಕೆ ಇಪ್ಪತ್ತೊಂದು ಪಾಸಿಂಗ್ ಐತಿ. ಫಸ್ಟ್ ಓನರ, ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಈ ಗಾಡಿ ಗೆಳೆಯರೆ ಒಂದು ಲಕ್ಷ ಕಿಲೋಮೀಟ್ರ್ ರನ್ನಿಂಗ್ ಐತಿ.
ಮತ್ತು ವೆಹಿಕಲ್ಸ್ ಗುಡ್ ಕಂಡೀಷನ್ ಐತಿ. ಆಲ್ ಪೇಪರ್ಸ್ ಎಲ್ಲ ಅಪ್ಡೇಟ್ ಅದಾವ. ಟೈರ್ ಕೂಡ ಕಂಡೀಷನ್ ಅದಾವ. ಸ್ಮೂತ್ ಇಂಜನ್ ಐತಿ. ನೀವು ತೊಗೋತೇವಂದ್ರೆ ಏಜೆಂಟ್ರ ಜನರಲ್ ಸರ್ವಿಸಿಂಗ್ ಎಲ್ಲ ಸಹ ಎಲ್ಲ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ್ ತೊಗೋಬೋದು. ವೆಹಿಕಲ್ಸ್ ಪ್ರೈಸ್ ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಲ್ಲಪ್ಪ ಅಂದ್ರೆ ಲೋನ್ ಮ್ಯಾಗ ತೊಗೋತೀವಿ ಅಂದ್ರೆ ಲೋನ್ ಮ್ಯಾಗ ಕೂಡ ತೊಗೋಬೋದು. ಗೆಳೆಯರದು Swift Z X I plus vehicles second hand ಮಾರಾಟಕ್ಕಿದೆ. ಇದ್ರ ಮಾಡಲ ಎರಡು ಸಾವಿರದ ಹದಿನೆಂಟು ಐತಿ. ಇದು ಪೆಟ್ರೋಲ್ ಇಂಜನ್ ಐತಿ. ಮತ್ತು ಓನರ ಸಿಂಗಲ್ ಓನರ, ಏನು ತೊಗೊಳಾರ ನೀವು ಸೆಕೆಂಡ್ ಓನರ. ಗಾಡಿ ಎಷ್ಟು ರನ್ನಿಂಗ್ ಮ್ಯಾಗ ಐತಪ್ಪ ಅಂದ್ರೆ ಬರೀ ಎಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ನಾಲ್ಕು ಟೈರ್ ಕಂಡೀಷನ್ ಅದಾವ. ಸ್ಮೂತ್ ಇಂಜನ್ ಐತಿ. ಟೋಟಲಾಗಿ ಹೇಳ್ಬೇಕಾರೆ Swift V sorry Z X I plus vehicles very good condition ಐತಿ. ಪ್ರೈಸ್ ಗೆಳೆಯರ ಐದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸು ಕೂಡ ಖರೀದಿ ಮಾಡ್ಕೋಬೋದು. ವಿಡಿಯೋ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿರಿ. ನಿಮಗೂ ಭೀ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. Maruti Suzuki company vehicles second hand ಮಾರಾಟಕ್ಕಿದೆ ಗೆಳೆಯರದು. ಇದು ಕೂಡ ಕರ್ನಾಟಕ ಪಾಸಿಂಗ್ ಐತಿ. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ. ಡೀಸೆಲ್ ಇಂಜನ್ ಬರ್ತೈತಿ. ಮತ್ತು ಸೆಕೆಂಡ್ ಓನರ, ಇನ್ನು ತೊಗೊಳಾರ ನೀವು ಥರ್ಡ್ ಓನರ. ರನ್ನಿಂಗ್ ಗೆಳೆಯರ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ, ಸಾರಿ, ಒಂದು ಲಕ್ಷ ನಲ್ವತ್ತು ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ್ ಕೂಡ ಖರೀದಿ ಮಾಡ್ಕೋಬೋದು. ಪ್ರೈಸ ಮೂರು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. Ashok Leyland Dost plus vehicles second hand ಕೊಡೋದೈತಿ. ಇದು ಗೆಳೆಯರ ಡೀಸೆಲ್ ಇಂಜನ್ ಬರ್ತೈತಿ. ಕರ್ನಾಟಕ ಪಾಸಿಂಗ್ ಐತಿ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ. ಸಿಂಗಲ್ ಓನರ. ಈ ಗಾಡಿ ರನ್ನಿಂಗ್ ನೋಡೋದಾರ ಒಂದು ಲಕ್ಷ ಚಾಲ್ತಿ ಐತಿ. ಮತ್ತು ಅಶೋಕ್ ಲೇಲ್ಯಾಂಡ್ ಪ್ಲಸ್ದ ಪ್ರೈಸ ಐದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಪ್ರೈಸ್ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಲೋನ್ ಕೂಡ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ತೊಗೊಳೋದ್ರ ತೊಗೋಬೋದು ಗೆಳೆಯರೇ. ಮಾರುತಿ ಸುಜುಕಿ ಕಂಪನಿಯ Celerio A M T vehicles second hand ಮಾರಾಟಕ್ಕಿದೆ ಗೆಳೆಯರ. ಇದ್ರ ಮಾಡಲ್ ಎರಡು ಸಾವಿರದ ಹದಿನಾರು ಐತಿ. ಮತ್ತು ಮೂರನೇ ಓನರ, ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. ಈ ಗಾಡಿ ರನ್ನಿಂಗ್ ನೋಡೋದಾರ ಎಪ್ಪತ್ತ್ಮೂರು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಮತ್ತು ಗೆಳೆಯರ, ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಡೇಟ್ ಅದಾವ. ಎಕ್ಸಲೆಂಟ್ ಗುಡ್ ಕಂಡೀಷನ್ ಐತಿ. ಲೊಕೇಶನ್ ಪುತ್ತೂರ. ಈ ವೆಹಿಕಲ್ಸ್ ಕರ್ನಾಟಕ ಪಾಸಿಂಗ್ ಐತಿ. ಈ ವೆಹಿಕಲ್ಸ್ ಮ್ಯಾಗ ಯಾರು ಇಂಟ್ರೆಸ್ಟ್ ಇತ್ತಂದ್ರೆ ಕಾಲ್ ಮಾಡಿ ಕೇಳಿ ಖರೀದಿ ಮಾಡ್ಕೋಬೋದು. ರೇಟ ಮೂರು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಪ್ರೈಸ್ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಮತ್ತು ಗೆಳೆಯರ, ನಾಲ್ಕು ಟೈರ್ ಕಂಡೀಷನ್ ಅದಾವ. ಸ್ಮೂತ್ ಇಂಜನ್ ಐತಿ. ನೀವು ಈ ವೆಹಿಕಲ್ಸ್ ತೊಗೋತೀವಿ ಅಂದ್ರೆ ಏಜೆಂಟ್ರ ಗೆಳೆಯರ ಸರ್ವಿಸಿಂಗ್ ಸಹ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಈ ವಾಹನ ಖರೀದಿ ಮಾಡ್ಕೋಬೋದು.
ಗೆಳೆಯರು, ಇದು ಕೂಡ ಮಾರುತಿ ಸುಜುಕಿ ಕಂಪನಿಯ Swift Dzire V D I vehicles second hand ಮಾರಾಟಕ್ಕಿದೆ. ಇದ್ರ ಮಾಡಲ್ ಎರಡು ಸಾವಿರದ ಹದಿನೇಳು ಎಂಡ್ ಐತಿ. ಈ ವೆಹಿಕಲ್ಸ್ ಕೂಡ ಕರ್ನಾಟಕ ಪಾಸಿಂಗ್ ಐತಿ. ಮತ್ತು ಸೆಕೆಂಡ್ ಓನರ, ಏನು ತೊಗೊಳಾರ ನೀವು ಥರ್ಡ್ ಓನರ. ಪೇಪರ್ಸ ರನ್ನಿಂಗ್ ಇದಾವ, ಎಫ್ ಸಿ ರನ್ನಿಂಗ್ ಐತಿ, ಇನ್ಶೂರೆನ್ಸ್ ರನ್ನಿಂಗ್ ಐತಿ ಮತ್ತು ಟ್ಯಾಕ್ಸ್ ಕೂಡ ಫ್ರೆಶ್ ಐತಿ. ಈ ಗಾಡಿ ಎಷ್ಟು ಕಿಲೋಮೀಟ್ರ್ ಹೊಡಿತಪ್ಪ ಅಂದ್ರೆ ಒಂದು ಲಕ್ಷದ ನಲವತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಎಕ್ಸಲೆಂಟ ಗುಡ್ ಕಂಡೀಷನ್ ಐತಿ ವೆಹಿಕಲ್ಸ. ಈ ವೆಹಿಕಲ್ಸ್ದ ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಇದ್ರ ಪ್ರೈಸ್ ಗೆಳೆಯರೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಎರಡು ಸಾವಿರದ ಹದಿನೇಳರ ಮಾಡಲ್ ಗಾಡಿಗೆ ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಹಾಯ್ ಗೆಳೆಯರೇ ಗೆಳೆಯರು ಇದು ಕೂಡ ಮಾರುತಿ ಸುಜುಕಿ ಕಂಪ್ನಿಯ ಓಮಿನಿ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಇದ್ರದ ಮಾಡಲ, ಎಷ್ಟನೇ ಓನರ್ ಐತಿ, ಏನು ರೇಟ್ ಹೇಳ್ಯಾರ, ಯಾವ ಪಾಸಿಂಗ್ ಐತಿ, ಪೇಪರ್ಸ್ ಅದಾವ ಇಲ್ಲೋ, ಟೈರ್ ಕಂಡೀಷನ್ ಅದಾವ ಇಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಓಮಿನಿ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರಿ ಎರಡು ಸಾವಿರದ ನಾಲ್ಕು ಐತಿ. ಮತ್ತು ಈಗಿದ ಒಮಿನಿ ಏಳನೇ ಓನರ, ಇನ್ನು ತೊಗೊಳೋರು ನೀವು ಎಂಟನೇ ಓನರ. ಗಾಡಿ ಮಾತ್ರ ಕಂಡೀಷನ್ ಐತಿ ಗೆಳೆಯರದು. ಫ್ಯಾಮ್ಲಿ ಟೂರು ಅಥವಾ ಯಾವುದೇ ಕಿರಾಣಿ ಅಂಗಡಿ ಸಂತೆ ತರಕ ಗಾಡಿ ಮಾತ್ರ ಮಸ್ತ್ ಯೂಸ್ ಆಕೈತಿ. ಕಡಿಮೆ ರೇ ಕಡಿಮೆ ಬಜೆಟ್ನ್ಯಾಗ ಐತಿ, ಯಾರು ತೊಗೊಂತಾರ ತೊಗೋಬೋದು. ಒಮ್ಮಿನ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ನಾಲ್ಕು ಮಾಡಲ್ ಐತಿ, ಏಳನೇ ಓನರ, ಪೇಪರ್ಸ್ ಎಲ್ಲ ಅಪ್ಡೇಟ್ ಅದಾವ, ಟೈರ್ ಕಂಡೀಷನ್ ಅದಾವ. ಪ್ರೈಸ್ ಗೆಳೆಯರ ಬರೀ ಅರವತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ವೆಹಿಕಲ್ಸ ಖರೀದಿ ಮಾಡ್ಕೋಬೋದು.
Mahindra Maizor C L double five zero four wheel drive vehicles second hand ಮಾರಾಟಕ್ಕಿದೆ. ಮಾಡಲ್ ಗೆಳೆಯರೇ ಎರಡು ಸಾವಿರದ ಒಂಬತ್ತು ಸೆಪ್ಟೆಂಬರ್ ಐತಿ ಮತ್ತು ಮೂರನೇ ಓನರ, ಎಫ್ ಸಿ ಫ್ರೆಶ್ ಐತಿ, ಇನ್ಶೂರೆನ್ಸ್ ರನ್ನಿಂಗ್ ಐತಿ, ಕರ್ನಾಟಕ ಪಾಸಿಂಗ್ ಐತಿ, ಎಕ್ಸಲೆಂಟ್ ವೆಹಿಕಲ್ಸ್ ಗುಡ್ ಕಂಡೀಷನ್ ಐತಿ. ಲೊಕೇಶನ್ ಪುತ್ತೂರ. ಈ ವೆಹಿಕಲ್ಸ್ದ ಪ್ರೈಸ್ ಏಳು ಲಕ್ಷ ರೂಪಾಯಿ ಹೇಳ್ಯಾರ, ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ್ ಕೂಡ ಖರೀದಿ ಮಾಡ್ಕೋಬೋದು ಗೆಳೆಯರೇ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ. ಹಾಯ್ ಗೆಳೆಯರೇ ಗೆಳೆಯರದು Maruti Suzuki Ertiga Z D I plus second hand vehicles. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ.
ಗೆಳೆಯರಿದು ಎರಡು ಸಾವಿರದ ಹದಿನಾರು ಮಾಡಲ್ ಐತಿ, ಹೈಬ್ರಿಡ್ ಇಂಜಿನ್ ಐತಿ ಮತ್ತು ಸಿಂಗಲ್ ಓನರ. ಎಷ್ಟು ಕಿಲೋಮೀಟ್ರ್ ರನ್ನಿಂಗ್ ಐತಪ್ಪ ಅಂದ್ರೆ ಒಂದು ಲಕ್ಷದ ನಲವತ್ತೈದು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಕರ್ನಾಟಕ ಪಾಸಿಂಗ್ ವೆಹಿಕಲ್ಸ್ ಐತಿ ಗೆಳೆಯರೇ. ಜೀರೋ ರಿಪ್ಲೇಸ್ಮೆಂಟ್ ಅಂತ ಹೇಳ್ಯಾರ. ಪುಷ್ ಬಟನ್ ಸ್ಟಾರ್ಟ್ ಅಂದ್ರೆ ಬಟನ್ ಮ್ಯಾಗ ಸ್ಟಾರ್ಟ್ ಆಕೈತಿ ಈ ವೆಹಿಕಲ್ಸ. ನಾಲ್ಕು ಟೈರ್ ಕಂಡೀಷನ್ ಅದಾವ, ಡೀಸೆಲ್ ಇಂಜಿನ್ ಬರ್ತೈತಿ. ಮತ್ತು ಪ್ರೈಸ ಏಳು ಲಕ್ಷದ ಅರವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ, ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಈ ವೆಹಿಕಲ್ಸ್ಗೆ ಲೋನ್ ಕೂಡ ಅವೈಲೇಬಲ್ ಐತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ Ertiga Z D I plus vehicles ಖರೀದಿ ಮಾಡ್ಕೋಬೋದು. ಗೆಳೆಯರೇ, ಈ ವಿಡಿಯೋದಾಗ ಇಪ್ಪತ್ತ ಏಳು ವೆಹಿಕಲ್ಸ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಆಲ್ ಎಲ್ಲ ವಿಡಿಯೋದು ಮಾಡಲ, ರೇಟ, ಲೊಕೇಶನ್, ಏಜೆಂಟ್ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಟ್ಟಿದ್ದೀನಿ. ಅಷ್ಟು ಮೀರಿ ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನ್ಯಾಗ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಗೆಳೆಯರೇ, ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕ್ಕವ. ಯಾವುದೇ ರೀತಿ online payment, Google Pay, PhonePe ಯಾವುದೇ ರೀತಿ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಒಂದೊಂದು ವಾಹನ ಗೆಳೆಯರೇ, ಲೋನ್ ಸೌಲಭ್ಯ ಇದಾವ. ಲೋನ್ ಮ್ಯಾಗ ತೊಗೊಳೋದ್ರ ತೊಗೋಬೋದು, ಇಲ್ಲಪ್ಪ ಅಂದ್ರೆ ಫುಲ್ ಕ್ಯಾಶ್ ಮಾಡಿ ತೊಗೋತೀವಿ ಅಂದ್ರೆ ಫುಲ್ ಕ್ಯಾಶ್ ಮಾಡಿ ತೊಗೊಳ್ರಿ, ಒಳ್ಳೇದಾಕೈತಿ. ಸ್ಪಷ್ಟ ಲೊಕೇಶನ್ಗೆ ಹೋಗಿ ಗಾಡಿಗಳ ನೋಡಿರಿ, ಆಮೇಲೆ ಪೇಪರ್ಸ್ ನೋಡಿರಿ. ನಿಮ್ಗೆ ಇಷ್ಟ ಆದವು ಅಂದ್ರೆ ಅಲ್ಲೇ ಏಜೆಂಟ್ರ ಅಥವಾ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ನಿಮಗೋಸ್ಕರ ಇದೇ ರೀತಿ ಕಡಿಮೆ ರೇಟ್ನ ವಾಹನಗಳ ವಿಡಿಯೋಗಳ ಈ ಚಾನಲ್ದಾಗ ಹಾಕೋಕೆ ಪ್ರಯತ್ನ ಮಾಡ್ತೀವಿ. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ವಿಡಿಯೋನ ಯಾರೇ ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಈ ವೆಹಿಕಲ್ಸ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.